ಬಾಗಲಕೋಟೆ ನಗರದ ಮುಚಖಂಡಿ ಕ್ರಾಸ್ ಹತ್ತಿರ ಇರುವ ಪಂಚಮುಖಿ ಆಂಜನೇಯ ದೇವಾಲಯ ಪ್ರಾಣ ಪ್ರತಿಷ್ಠಾಪನೆ ಅಂಗವಾಗಿ ಭವ್ಯ ಶೋಭಾಯಾತ್ರೆ ಮೆರವಣಿಗೆ ನಡೆಸಲಾಯಿತು. ನಗರದ ಕೊತ್ತಲೇಶ್ವರ ದೇವಾಲಯದಿಂದ ಮೂರ್ತಿಯ ಮೆರವಣಿಗೆ ನಡೆಸಲಾಗಿದ್ದು, ಕೇರೂರು ಚರಂತಿಮಠ ಶ್ರೀಗಳು ಹಾಗೂ ಮಳೆ ರಾಜೇಂದ್ರ ಸ್ವಾಮಿಗಳ ನೇತೃತ್ವದಲ್ಲಿ ಚಾಲನೆ ನೀಡಲಾಯಿತು. ಸುಮಾರು ಐದುನೂರಕ್ಕೂ ಅಧಿಕ ಮಹಿಳೆಯರು ಕುಂಭವನ್ನು ಹೊತ್ತು ಭಾಗವಹಿಸಿದ್ರು. ಈ ಸಂದರ್ಭದಲ್ಲಿ ವಿವಿಧ ಕಲಾ ತಂಡಗಳು ಭಾಗವಹಿಸಿ ಮೆರವಣಿಗೆಗೆ ಮೆರುಗು ತಂದರು. ಮೆರವಣಿಗೆಯು ವಲ್ಲಭಾಯಿ ವೃತ್ತದ ಮೂಲಕ ಬಸವೇಶ್ವರ ವೃತ್ತ, ಮಹಾವೀರ ರಸ್ತೆ ಮೂಲಕ ನೂತನ ದೇವಾಲಯದವರೆಗೆ ನಡೆಸಲಾಯಿತು. ಇದೇ ಇಪ್ಪತ್ತೆರಡರಂದು ಪಂಚಮುಖಿ ಆಂಜನೇಯ ದೇವಾಲಯ ಪ್ರಾಣ ಪ್ರತಿಷ್ಠಾನ ಕಾರ್ಯಕ್ರಮ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡ ನೇತೃತ್ವದಲ್ಲಿ ಮೆರವಣಿಗೆಯು ಅದ್ದೂರಿಯಾಗಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷೆ ಶ್ರೀಮತಿ ವೀಣಾ ಕಾಶಪ್ಪನವರು, ಬಾಯಕ್ಕ ಮೇಟಿ, ಮಲ್ಲಿಕಾರ್ಜುನ್ ಚರಂತಿಮಠ್, ಪ್ರಕಾಶ್ ತಪಸೆಟ್ಟಿ ಸೇರಿದಂತೆ ಇತರ ಸಂಘಟಕರು ಹಾಗೂ ಮುಖಂಡರು ಭಾಗವಹಿಸಿದ್ರು.
ಅವ್ರಿಗೆ ಅಲ್ಲಿ ಗುಡಿ ಕಡೆ ಹೋಗಂತಿತ್ತು ಅವಾಗ. ಅವಾಗ ಹೋಗಂಗಿಲ್ಲ ಅಂದ್ರ ಅವ್ರು, ರಾಜಣ್ಣವ್ರು ಹೋಗಂಗಿಲ್ಲ ಅಂದಿದ್ದಕ್ಕೆ ಮತ್ತೆ ಅವ್ರು ಬಾ ಅಂದ್ಬಿಟ್ಟೆ ರಾಜ.